ಇನ್ನು ಮುಂದೆ ಶ್ರೀಮಠದ ಪೀಠಾಧಿಪತಿಗಳಾದ ತಪೋರತ್ನರಾಗಿರ್ತಕ್ಕಂಥವರು, ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂಥವರು, ಲಿಂಗ ಪೂಜಾ ನಿಷ್ಠರಾಗಿರ್ತಕ್ಕಂಥವರು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ಆಶೀರ್ವಚನ ಕಾರ್ಯಕ್ರಮ ನೆರವೇರಿಸಿಕೊಡಬೇಕು ಅಂತ ಶ್ರೀಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹಲೋ.
ಶಿವಸಾಂಬಜೇ ನಮಃ ಪರಾವತೆ ಶಿವ ಹರ ಹರ ಮಹಾದೇವ್. ಗುಡ್ಡದ ಬಸವರಾಜೇಂದ್ರ ಶಿವಯೋಗಿ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರ ಶಿವಯೋಗಿ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಸ್ಮರಿಸಿ ಶ್ರದ್ಧೆಯ ಪಂಚಾಚಾರ್ಯರನ್ನು ಕೂಡ ಸ್ಮರಣೆ ಮಾಡಿ ಆರಾಧ್ಯ ಗುರು ಹಾನಗಲ್ಲ ಯತೀಶ್ವರನು ಕೂಡ ಸ್ಮರಣೆ ಮಾಡಿ ಆರಾಧ್ಯ ಗುರುಗಳು ತಪಸ್ವಿಗಳು ಪೂಜ್ಯ ಗುರುವರ್ಯರಾದ ಬಸವರಾಜೇಂದ್ರ ಶಿವಯೋಗಿಗಳನ್ನು, ಗುರುಶಾಂತಲಿಂಗ ಶಿವಯೋಗಿಗಳನ್ನು ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ ಬಸವರಾಜೇಂದ್ರ ಶಿವಯೋಗಿಗಳ 60 ವರ್ಷನೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ದಯಪಾಲಿಸಲು ಆಗಮಿಸಿರುವ ಪರಮಪೂಜ್ಯರು ಅಮೀನಗಡದ ಅಪ್ಪಗಳ ಚರಣ ಸನ್ನಿಧಿಗೆ, ಹತ್ತಳ್ಳಿಯ ಅಪ್ಪಗಳ ಚರಣ ಸನ್ನಿಧಿಗೆ, ಇಂಚಿಗೇರಿಯ ಅಪ್ಪಗಳ ಸನ್ನಿಧಿಗೆ, ಚಡಚಣದ ಅಪ್ಪಗಳ ಸನ್ನಿಧಿಗೆ, ಶಿವಪುರದ ಪೂಜ್ಯರ ಸನ್ನಿಧಿಗೆ, ಹಿಪ್ಪರಿಗಿಯ ಪೂಜ್ಯರ ಸನ್ನಿಧಿಗೆ, ದುದನಿಯ ಪೂಜ್ಯರ ಸನ್ನಿಧಿಗೆ, ಗಡಿಗೌಡಗಾಂವದ ಪರಮ ಪೂಜ್ಯರ ಸನ್ನಿಧಿಗೆ, ಜಂಬಗಿಯ ಪರಮಪೂಜ್ಯರ ಚರಣ ಸನ್ನಿಧಿಗೆ, ಎಲ್ಲ ಮಹಾತ್ಮರ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ 11 ದಿನದ ಪರ್ಯಂತರವಾಗಿ ಯಲ್ಲಾಲಿಂಗ ಮಹಾರಾಜರ ಜೀವನ ಚಾರಿತ್ರೆಯನ್ನು ಎಲ್ಲರ ಮನಮುಟ್ಟುವಂತೆ ಬೋಧಿಸಿರುವ ಪುರಾಣ ಪ್ರವಚನ ಪ್ರವೀಣರು ವಾಗ್ಮಿಗಳಾದ ಶ್ರೀ ಶರಣಬಸವ ಶಾಸ್ತ್ರಿಗಳು, ಶಾಸ್ತ್ರಿಗಳಲ್ಲಿಯೂ ಕೂಡ ಶರಣನ್ನ ಹೇಳುತ್ತಾ ಹಾಗೂ ಗಾನ ಚತುರರಾಗಿರುವ ಕಲ್ಯಾಣಕುಮಾರ ಗವಾಯಿಗಳವರಲ್ಲಿ ಶರಣನ್ನ ಹೇಳುತ್ತಾ, ತಬಲಾ ಚತುರರಾಗಿರುವ ನಮ್ಮ ಬಾಳ ಕೃಷ್ಣ ಪೂಜಾರಿಯವರಲ್ಲಿ ಶರಣನ್ನ ಹೇಳುತ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸನ್ಮಾನವನ್ನು ಸ್ವೀಕರಿಸಿ ತಮ್ಮ ಅನಿಸಿಕೆಗಳನ್ನು ಹೇಳಿ ಹೋಗಿರುವ ಇಂಡಿ ತಾಲೂಕಿನ ಅತ್ಯಂತ ಜನಪ್ರಿಯ ಶಾಸಕರು, ಗುರುಲಿಂಗಜಮ ಪ್ರೇಮಿಗಳಾಗಿರುವ ಯಶವಂತರಾಯ ಪಾಟೀಲ್ ಅವರಲ್ಲಿ ಶರಣನ್ನ ಹೇಳ್ತಾ, ಇವತ್ತಿನ ಈ ಎಲ್ಲ ಕಾರ್ಯಕ್ರಮಕ್ಕೆ ದಾಸೋಹದ ಸೇವೆಯನ್ನ ಮಾಡಿರುವಂಥ ನಮ್ಮವರೇ ಆಗಿರುವ ಶ್ರೀ ಶಿವಾನಂದ ಈರಣ್ಣ ಕುಂಬಾರ್ ಇವರಲ್ಲಿ ಶರಣನ್ನ ಹೇಳ್ತಾ, ಸಿದ್ದರಾಮ ವಾಮ ಬೆಳಗಿನ ಉಪಾರ ಸೇವೆಯನ್ನ ಮಾಡಿರುವಂಥವರಲ್ಲಿ ಶರಣನ್ನ ಹೇಳ್ತಾ, ಮದ್ದಿನ ಸೇವೆಯನ್ನ ಮಾಡಿರುವಂಥ ನಮ್ಮ ಖೇಡ್ಗಿ ಗ್ರಾಮದ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರುವಂಥ ಯಮನಪ್ಪ ಮಹಾದೇವಪ್ಪ ಕುಡಿಗಿನವರ ಇವರಲ್ಲಿ ಶರಣನ್ನ ಹೇಳ್ತಾ, ಹಾಗೂ ಪತ್ರಿಕಾ ಸೇವೆಯನ್ನು ಪ್ರತಿ ವರ್ಷ ಮಾಡುತ್ತಿರುವ ನಮ್ಮವರೇ ಆದ ಅಶೋಕ ಸಾತಪ್ಪ ವಾಮ ಅಫ್ಜಲ್ಪುರ ಖೇಡಗಿ ಇವರಲ್ಲಿ ಶರಣನ್ನ ಹೇಳ್ತಾ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು 11 ದಿನದ ಪರ್ಯಂತರವಾಗಿ ಸಂಜೆಯ ಮುಂದೆ ದಾಸೋಹದ ಸಮಯದಲ್ಲಿ ಅತ್ಯಂತ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿರುವ, ಸೇವೆಯನ್ನು ಮಾಡಿರುವ ಶ್ರೀ ಗುರುನಾಥ ಬಸಣ್ಣ ಮಡಗೊಂಡ ಖೇಡ್ಗಿಯವರು ಅವರಲ್ಲಿ ಶರಣನ ಹೇಳ್ತಾ, ಹಾಗೂ ಇವತ್ತಿನ ಈ ದಾಸೋಹದ ಸೇವೆಯ ಸಂದರ್ಭದಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿರುವ ನಮ್ಮವರೇ ಆದ ಶರಣಬಸಪ್ಪ ಅಪ್ಪ ಸಾಬ್ ಲಬ್ಬ ಅವರಲ್ಲಿಯೂ ಕೂಡ ಶರಣನ್ನ ಹೇಳ್ತಾ, ಹಾಗೂ ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ಸೇವೆಯನ್ನು ಮಾಡಿರುವಂಥವರು ನಮ್ಮ ಎಲ್ಲ ಕಮಿಟಿ ಬಳಗದವರಲ್ಲಿಯೂ ಸುಂದರವಾಗಿ ಮಿದುವಾಗಿ ಚಪಾತಿಯನ್ನು ಮಾಡಿರುವ ಎಲ್ಲ ತಾಯಿಯವರಲ್ಲಿಯೂ ಮತ್ತು ಬಹಳ ಸುಂದರವಾಗಿ ರುಚಿಕಟ್ಟಾಗಿ ಅಡಿಗೆ ಮಾಡಿರುವಂಥ ಎಲ್ಲ ಸಿಬ್ಬಂದಿಗಳಲ್ಲಿಯೂ ಈ ಕಾರ್ಯಕ್ರಮದಲ್ಲಿ 11 ದಿನದ ಪರ್ಯಂತರವಾಗಿ ನಮ್ಮ ಸಭೆಯ ನಿರ್ವಹಣವನ್ನು ಮಾಡಿರುವಂಥ ನಮ್ಮ ಯಶಂ ಪಾಟೀಲ್ ಅವರಲ್ಲಿಯೂ ಇನ್ನೂ ಅನೇಕ ಸೇವೆಯನ್ನು ಮಾಡಿರುವಂಥ ಎಲ್ಲ ಸದ್ಭಕ್ತರಲ್ಲಿಯೂ ಈ ಕಾರ್ಯಕ್ರಮದ ಪಾಲ್ಗೊಂಡಿರುವಂಥ ಪೂಜ್ಯ ಮಾತೋಶ್ರೀ ತಾಯಿಯವರಲ್ಲಿಯೂ ಈ ಕಾರ್ಯಕ್ರಮದೊಳಗೆ ಪಾಲ್ಗೊಂಡಿರುವಂಥ ಸೊಲ್ಲಾಪುರದ ಸದ್ಭಕ್ತರಲ್ಲಿ, ಅಕ್ಕಲಕೋಟದ ಸದ್ಭಕ್ತರಲ್ಲಿ, ಪಾನುಮಂಗಳೂರದ ಸದ್ಭಕ್ತರಲ್ಲಿ, ಕೌಟಗಿಯ ಸದ್ಭಕ್ತರಲ್ಲಿ, ಕರಜಗಿಯ ಸದ್ಭಕ್ತರಲ್ಲಿ, ಹೊಸೂರಿನ ಸದ್ಭಕ್ತರಲ್ಲಿ, ಮಾಷಾಳದ ಸದ್ಭಕ್ತರಲ್ಲಿ, ಅಫ್ಜಲ್ಪುರದ ಸದ್ಭಕ್ತರಲ್ಲಿ, ದುದನಿಯ ಸದ್ಭಕ್ತರಲ್ಲಿ ಮತ್ತು ರೋಡಿಗೆಯ ಸದ್ಭಕ್ತರಲ್ಲಿ, ಶಿವಪೂರಿನ ಸದ್ಭಕ್ತರಲ್ಲಿ, ಬುಯ್ಯಾರದ ಸದ್ಭಕ್ತರಲ್ಲಿ, ಬೇನೂರಿನ ಸದ್ಭಕ್ತರಲ್ಲಿ ಮತ್ತು ಗುಬ್ಬೇವಾಡದ ಸದ್ಭಕ್ತರಲ್ಲಿ, ಅಗರಖೇಡದ ಸದ್ಭಕ್ತರಲ್ಲಿ ಮತ್ತು ಬೋರುಟಿಯ ಸದ್ಭಕ್ತರಲ್ಲಿ, ಇನ್ನೂ ಅನೇಕ ಗ್ರಾಮಗಳಿಂದ ಆಗಮಿಸಿರುವ ಚಿಕ್ಕಮಣೂರಿನ ಸದ್ಭಕ್ತರಲ್ಲಿ, ಮಣೂರಿನ ಸದ್ಭಕ್ತರಲ್ಲಿ, ಇನ್ನೂ ಅನೇಕ ದೇವಿ ಕೌಟಾದ ಸದ್ಭಕ್ತರಲ್ಲಿ, ಇನ್ನೂ ಅನೇಕ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ಸದ್ಭಕ್ತರಲ್ಲಿ, ಶರಣರಲ್ಲಿ, ಮಹಾತ್ಮರಲ್ಲಿ, ಶೇಷಗಿರಿಯ ಸದ್ಭಕ್ತರಲ್ಲಿ, ಇನ್ನೂ ಅನೇಕ ಗ್ರಾಮಗಳಿಂದ ಬಂದಿರುವಂಥ ಎಲ್ಲ ಶರಣರಿಗೂ ಶರಣೀಯರಿಗೂ, ಯುವಕರಲ್ಲಿ, ಮಕ್ಕಳಲ್ಲಿ, ತಾಯಿಯವರಲ್ಲಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಯಾಕಂದ್ರೆ ನಾನು ಎಲ್ಲರಿಗೆ ತಗೋಬೇಕು, ಎಲ್ಲರೂ ಕೂಡ ಬಸವರಾಜೇಂದ್ರ ಶಿವಯೋಗಿಗಳ ಮಕ್ಕಳು ನೀವೆಲ್ಲ. ಅಪ್ಪವ್ರು ನಮ್ಮ ಹೆಸರು ತೊಳ್ಳಿಲ್ಲ ಅಂತ ಭಾವ ಬರಬಾರ್ದು.
ಅದು ಎಷ್ಟು ಸಾಧ್ಯದ ನಾನಷ್ಟು ನಿಮ್ಮನ್ನೆಲ್ಲ ನೆನೆಸ್ಕೊಂಡಿನಿ. ಯಾಕೆ ನೆನೆಸ್ಕೋಬೇಕು ಅಂತ ಕೇಳಿದ್ರೆ, ನಾನು ನೆನೆಸ್ಕೊಳ್ಳೋದು ಅಂತಂದ್ರೆ, ನೀವೆಲ್ಲ ನನಗೆ ಅಪ್ಲಿಕೇಶನ್ ಕೊಡ್ತೀರಿ, ಅರ್ಜಿ ಕೊಡ್ತೀರಲ್ಲ, ಆ ಅರ್ಜಿ ಕೊಟ್ಟಿದ್ದು ನಮ್ಮ ಮೇಲೆ ಒಬ್ರದಾರ, ನಮ್ಮ ಮೇಲೆ ಒಬ್ರದಾರ. ನಾನು PA ಕೆಲಸ ಮಾಡವ. ನೀವು ಕೊಟ್ಟಿರುವಂಥ ಅರ್ಜಿ, ನೀವು ಕೊಟ್ಟಿರುವಂಥ ಬೇಡಿಕೆಗಳು ಬಸವರಾಜೇಂದ್ರ ಶಿವಯೋಗಿಗಳಿಗೆ, ಆ ಭಗವಂತನಿಗೆ ತಲುಪಿಸಬೇಕಾಗ್ತದೆ. ಆ ನಿಟ್ಟಿನೊಳಗೆ ಇವರು ಬಂದಿದ್ರು, ಇವರು ಬಂದಿದ್ರು, ಇವರು ಬಂದಿದ್ರು. ಶ್ರೀಶೈಲಕ್ಕೆ ಹೋಗ್ತಿರಲ್ಲ, ಶ್ರೀಶೈಲಕ್ಕೆ ಹೋದಾಗ ಸಾಕ್ಷಿ ಗಣಪತಿ ಅಂತ ಇರ್ತಾನೆ. ಸಾಕ್ಷಿ ಗಣಪತಿಗೆ ನಮಸ್ಕಾರ ಮಾಡಿ ಒಳಗೆ ಹೋಗಿ ಬರ್ತೀರಿ. ಅಂದ್ರೆ ಕೈಲಾಸದೊಳಗೆ ನೀವು ಬಂದಿರೋ ಇಲ್ಲೋ ಅಂತ ಅಲ್ಲೊಂದು ದಪ್ತರಿ ಇರ್ತದೆ, ಒಂದು ಪುಸ್ತಕ ಇರ್ತದೆ. ಆ ಪುಸ್ತಕದೊಳಗೆ ನಿಮ್ಮದು ರಿಜಿಸ್ಟರ್ ಆಗ್ತದೆ. ನಿಮ್ಮ ಹೆಸರುಗಳು ಬಂದಾರೋ ಇಲ್ಲೋ ಅಂತ ಅವ ಬರೆದು ಬಿಡ್ತಾನೆ. ಸುಮ್ಮನೆ ನೋಟು ಮಾತ್ರದಿಂದ ಅಲ್ಲೆಲ್ಲ ಹೆಸರುಗಳು ಉಲ್ಲೇಖ ಆಗ್ತವೆ. ಹಂಗೆ ಈಗೆಲ್ಲ ತಾವೆಲ್ಲ ಇಲ್ಲಿ ಬಂದಿರಲ್ಲ, ನಾವು ಸುಮ್ಮನೆ ನೋಟ ಮಾತ್ರದಿಂದ ಆ ನಾನು ನೋಡುವಂಥ ನೋಟ ಅದು ನನ್ನ ನೋಟಲ್ಲ, ಅದು ಗುಡ್ಡದ ಮುತ್ತಿನ ನೋಟದದು, ನನ್ನ ನೋಟಲ್ಲ. ನಾನು ಸುಮ್ಮನೆ ಸಾಕ್ಷಿದಾರರು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಹಳಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ತಾವೆಲ್ಲ ಬಂದಿರಲ್ಲ, ಬಹಳ ಸಂತೋಷ ನನಗನಿಸ್ತದೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಎಲ್ಲ ಮಹಾತ್ಮರು, ನಮ್ಮ ಹತ್ತಳ್ಳಿಯ ಪೂಜ್ಯರು, ಗಡಿಗೌಡಗಾಂವದ ಪೂಜ್ಯರು, ಅವರೆಲ್ಲ ಈಗ ಸದ್ಯ ಪುರಾಣಕ್ಕೆ ಹೋಗ್ಬೇಕು. ಅವರು ನಮ್ಮ ಅಜ್ಜಾರು ಹಿಂದೆ ಬಂದು ಬೈಯಾಕತ್ಯಾರ ನಮ್ಮ ಗಡಿಗೌಡ ಅಪ್ಪಗಳು, ಅಣ್ಣ ನೀ ದೌಡ್ ಮುಗಿಸ್ತೆ ನನಗೆ ಹೋಗಂತೀಯ. ನಾಂದೇ ಅಜ್ಜ ದೌಡ್ ಮುಗಿಸನು, ಸ್ವಲ್ಪ ನೀವು ನಮಗೊಂದಿಟ್ಟು ಆಶೀರ್ವಾದ ಮಾಡಿದ್ರಿ ಅಂದ್ರೆ ದೌಡ್ ಮುಗಿಸ್ತೀವಂತ. ಇಲ್ಲ ಇಲ್ಲ ಇಲ್ಲ, ನಾನೀಗ ಸದ್ಯ ವೇದಿಕೆ ಮ್ಯಾಗ ಬಂದು ಕೊಂಡಿರ್ತೀನಿ ಬಾ ಅಂತ ನಾನು ಮುಂದೆ ಹಾಕ್ಕೊಂಡು, ಹಿಂದೆ ಅಲ್ಲೆಲ್ಲ ಕೆಲವರು ಭಕ್ತರು ಬಂದಿದ್ರು, ನನ್ನ ಮುಂದೆ ಹಾಕ್ಕೊಂಡು ಬಂದಾರ. ಒಟ್ಟಾರೆ ಎಲ್ಲ ಅಮೀನಗಡದ ಅಪ್ಪಗಳು, ಜಂಬಿಗೆ ಅಪ್ಪಗಳು, ನಮ್ಮ ಶಿವಪೂರಿನ ಅಪ್ಪಗಳು, ಅಮ್ಮವರು, ಆಮ್ಯಾಗ ನಮ್ಮ ಹಿಂಚಿಗೇರಿ ಅಪ್ಪಗಳು, ಎಲ್ಲರೂ ನಮ್ಮ ಭಕ್ತರು, ನಮ್ಮ ಮಠ, ನಮ್ಮ ಸದ್ಭಕ್ತರು, ನಮ್ಮ ಸ್ವಾಮಿಗಳು ಅಂತ ಅವರೆಲ್ಲ ನಿನ್ನೆ ಬಂದು ನಮಗೆ ಆಶೀರ್ವಾದ ಮಾಡ್ಯಾರಂದ್ರೆ ನಿಮ್ಮೆಲ್ಲರ ಪರವಾಗಿ ಆ ಪೂಜ್ಯರಿಗೆ ಅನಂತ ಅನಂತ ಪ್ರಣಾಮಗಳನ್ನು ಹೇಳ್ತಾ, ಒಟ್ಟಾರೆ ನಮ್ಮ ಗಡಿಗೌಡ ಅಪ್ಪಗಳು, ನಮ್ಮ ಅಮ್ಮಿನಗಡದ ಅಪ್ಪಗಳು, ಎಲ್ಲ ಮಹಾತ್ಮರು ಮುಂದಿನ ಸಾರಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಆಯೋಜನೆ ನಡೆದದು. ಅದು ಇದೇ ಸಾರಿ ಇತ್ತದು, ಇದೇ ಸಾರಿ ಇತ್ತು. ಅದು ಏನೋ ಗುಡ್ಡದ ಮುತ್ತೆ ಯಾಕೋ ಮುಂದಕ್ಕೆ ಹಾಕಿ ನನಗೆ ಗೊತ್ತಿಲ್ಲ, ಅವನದು ತಂದು ಕಾರ್ಯಕ್ರಮ ಇಟ್ಕೋಬೇಕು ಅಂತ ಅವನು ನಂದು ನಿಂದು ಎರಡೂ ಕೂಡ ಒಮ್ಮೆ ಮಾಡೋಣ ಅಂತ ಹೇಳ್ಬಿಟ್ಟಂಗೆ ಕಾಣ್ತದ. ನಾನು ಅದನ್ನೇ ಮಾಡಿಬಿಡ್ಬೇಕು ಅಜ್ಜಾರ್ದಂತ ಮಾಡಿದ್ದೆ, ಆದ್ರೆ ಅದನ್ನು ಯಾಕೋ ಮುಂದಕ್ಕೆ ಹಾಕಿಬಿಟ್ಟ. ಆದ್ರೆ ಈ ಕಾರ್ಯಕ್ರಮ ಮಾಡೋ ಜವಾಬ್ದಾರಿ ತಮ್ಮೆಲ್ಲ ಸದ್ಭಕ್ತರ ಬಲ್ಲಿ ಅದೇ. ಗುಡ್ಡದ ಮುತ್ತಿನ ಕಾರ್ಯಕ್ರಮ ತಾವೆಲ್ಲ ಮನಸ್ಸು ಮಾಡ್ರಿ. ಒಂದು ಏನು ಮಾಡೋದಂದ್ರೆ ಪ್ರಮಾಣ ಮಾಡೋದಷ್ಟೇ. ಮಾಡಾನಪ್ಪ ನಿನ್ನ ಆಶೀರ್ವಾದ ಇರಲಿ ಅಂತ ಸುಮ್ಮನೆ ಪ್ರಮಾಣ ಮಾಡೋದು. ಅದನ್ನು ಒಂದು ಪ್ರಮಾಣ ಆತು ಅಂತಂದ್ರೆ ಮನುಷ್ಯನ ಮೇಲೆ ಒಂದು ಅಗಾಧ ಒಂದು ನಂಬಿಕೆಯನ್ನು ನೀವು ಮಾಡ್ಕೊಂಡ್ರಿ ಅಂದ್ರೆ ಕಾರ್ಯಕ್ರಮ ಬಹಳ ಸಕ್ಸಸ್ ಆಗ್ತದೆ. ನಮ್ಮ ಸದ್ಭಕ್ತರು ಮಾಡುವಂಥ ಸದ್ಭಕ್ತರದರ ಕೈಗೆ ಒಮ್ಮೆ ತೊಗೊಂಡ್ರು ಅಂದ್ರೆ ಅದನ್ನು ಬಿಡಂಗಿಲ್ಲ ಅಂತ ನಮಗೆ ವಿಶ್ವಾಸದ ಅಂತ ನಾನು ಅಜ್ಜರಿಗೆ ಹೇಳ್ತಿದ್ದೆ. ನಮ್ಮ ಭಕ್ತರು ಮಾಡ್ತಾರ್ರಿ ಮಾಡ್ತಾರೆ ಅಂತ. ಯಾಕಂದ್ರೆ ನಾನು ಏನನ್ನಾಕತ್ತಿದ್ ಬ್ಯಾಡ್ರಿ ಅಜ್ಜರ ಅಂತಂದ್ರೂ ಕೂಡ ಗುಡ್ಡದ ಮುತ್ಯನ ಅವ್ರದೊಂದೇ ಮಾಡೋನು ಅಂತ ನಾವಂದ್ರೆ ನಮ್ಮೆಲ್ಲ ಪೂಜ್ಯರು ಇಲ್ಲಣ್ಣ ಇದರೊಳಗೆ ಮಾಡೋಣ ಅನ್ನುವಂಥ ಭಾವ ಪೂಜ್ಯರು ವ್ಯಕ್ತಪಡಿಸಿದ್ರು. ನಿಜವಾಗಿ ತಾವೆಲ್ಲ ಜನವರಿ 1ರಿಂದ 21ಕ್ಕೆ ಇಲ್ಲಿ ಬಸವ ಪುರಾಣ ನಡೀತದ. ಎಲ್ಲ ನೀವೆಲ್ಲರೂ ಇರಬೇಕು, ನೀವೆಲ್ಲರೂ ಸಹಾಯ ಸಹಕಾರ ಅದಕ್ಕೆ ಕೊಡಬೇಕು. ಬಸವ ಪುರಾಣ ಬಹಳ ದೊಡ್ಡ ಪುರಾಣ ಅದು. ದಾಸೋಹ ನಡಿಬೇಕು, ದಾಸೋಹ ನಡಿಬೇಕು. ನಮ್ಮ ಮಠದ ಪದ್ಧತಿ ಏನದಂದ್ರೆ ದಾಸೋಹ ಮಾಡ್ಬೇಕು ನಾವು. ನೀವೆಲ್ಲ ನೆತ್ತಿ ತುಂಬ್ಕೋಬೇಕು, ಹೊಟ್ಟೆ ತುಂಬ್ಕೋಬೇಕು, ನೆತ್ತಿ ತುಂಬ್ಕೋಬೇಕು, ಹೊಟ್ಟೆ ತುಂಬ್ಕೋಬೇಕು. ನೆತ್ತಿ ಹೊಟ್ಟೆ ತುಂಬಿತು ಅಂದ್ರೆ ಇಡೀ ಪ್ರಪಂಚನೇ ಕೂಡ ಸುಖವಾಗಿರ್ತದ ಅಂತಕ್ಕಂಥ ಮಾತನ್ನ ನಮ್ಮದು. ನಮ್ಮ ಭಕ್ತರ ಆನಂದವಾಗಿರಬೇಕು ಅನ್ನುವ ಆಸೆ ನಮ್ಮದದ. ಅದಕ್ಕೆ ಬಸವ ಪುರಾಣ, ಅಪ್ಪ ಬಸವಣ್ಣನ ಪುರಾಣ ಭಾಳ ವರ್ಷ ಆತು ಈ ಕಡೆ ಆಗೇ ಇಲ್ಲ. ಭಾಳ ವರ್ಷ ಆತು. ಹಿಂದೆ ಈ ಮಠದೊಳಗೆ ಬಾತಾಂಬ್ರದ ಅಜ್ಜ ಅವರು ಮಾಡಿದ್ರು ಅಂತ ಕೇಳಿದ್ದೆವು ನಾವು. ಸಾಧಾರಣ ಏನೂ ಇಲ್ಲ ಅಂದ್ರೆ ಒಂದು 40 ವರ್ಷದ ಹಿಂದೆ ಇಲ್ಲೇನೋ ಬಸವ ಪುರಾಣ ಆಗಿತ್ತು ಅಂತ.
ಅದರ ಮೇಲೆ ಇಲ್ಲಿ ಬಸವ ಪುರಾಣ ಆಗಿಲ್ಲ ಈ ಭಾಗದೊಳಗೆ, ನಾನಂತೂ ಕೇಳಿಲ್ಲ. ಬಸವಣ್ಣನವರ ಪುರಾಣ ಅಂತಂದ್ರೆ ಕಲ್ಯಾಣದ ಬಸವಣ್ಣನೇ ಇಲ್ಲಿ ಇರ್ತಾನ. ಆ ಕಾರ್ಯಕ್ರಮ ನೀವೆಲ್ಲ ಅದನ್ನು ಸಾಕ್ಷೀಕರಿಸಬೇಕಾಗ್ತದೆ. 21 ದಿನದ ಪರ್ಯಂತರವಾಗಿ ಇಲ್ಲಿ ಮಹಾದಾಸೋಹ ನಡೀತದೆ. ಮತ್ತು ಒಂದು 21 ದಿನ ಎಲ್ಲ ಸುತ್ತ ಹಳ್ಳಿಗೆ 21 ಹಳ್ಳಿ, 21 ಹಳ್ಳಿಯೊಳಗೆ ಸಂಚಾರಿ ಬಸವ ಪುರಾಣ ಅಂತ ಹೇಳಿ ಅದನ್ನು ಕೂಡ ಅಜ್ಜವರು ಎಲ್ಲರೂ ಕೂಡ ಮಾತಾಡಿಕೊಂಡು ಅದನ್ನು ಮಾಡ್ಯಾರ. ನಿಮ್ಮ ನಿಮ್ಮ ಊರಿಗೆ ಎಲ್ಲ ಸ್ವಾಮಿಗಳು, ಗುಡ್ಡದ ಬಸವರಾಜೇಂದ್ರ ಸ್ವಾಮಿಗಳು ಕಲ್ಯಾಣದ ಬಸವಣ್ಣನ ಸಮೇತವಾಗಿ ಲಿಂಗ ಧಾರಣ ಮಾಡ್ತಾರೆ, ರುದ್ರಾಕ್ಷಿ ಧಾರಣ ಮಾಡ್ತಾರೆ. ಆಮೇಲೆ ಮತ್ತೇನಂತಂದ್ರೆ ದುಷ್ಟಚಟಗಳ ಭಿಕ್ಷೆ ಬೇಡಕ್ಕಾಗಿ ಬರ್ತಾರೆ, ಪಾದಯಾತ್ರೆ ಮಾಡ್ತಾರೆ. ಎಲ್ಲ ಮಹಾತ್ಮರು, ದೊಡ್ಡ ದೊಡ್ಡ ಮಹಾತ್ಮರು ನಿಮ್ಮ ನಿಮ್ಮ ಊರೊಳಗೆ ಪಾದ ಹಾಕಿ ನಿಮ್ಮ ಮನೆತನ ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದು ಆಶೀರ್ವಾದ ಮಾಡುವಂಥ ಅವಕಾಶ ಎಲ್ಲ ಪೂಜ್ಯರು ಕಲ್ಪಿಸಿಕೊಟ್ಟಾರ. ಅದನ್ನು ಎಲ್ಲರೂ ಸದುಪಯೋಗ ಪಡೀರಿ. ನಿಮ್ಮನ್ನೆಲ್ಲ ಮೀಟಿಂಗ್ ಕರೀತದ. ಮತ್ತು ಎಲ್ಲ ಊರವರಿಗೆ, ಎಲ್ಲ ಸದ್ಭಕ್ತರಿಗೆ ಒಮ್ಮೆ ಮೀಟಿಂಗ್ ಕರೆದು ಎಲ್ಲರಿಗೆ ಹೆಂಗೆ ಹೆಂಗೆ ಮಾಡಬೇಕು, ಏನೇನು ಮಾಡಬೇಕು ಅಂತ ಎಲ್ಲರಿಗೂ ಅದನ್ನು ವಿಚಾರಗಳನ್ನು ತಿಳಿಸ್ತದ. ಮತ್ತು ಈಗಂತೂ ಮುಂದಿನ ಜನವರಿಗೆ ಅದನ್ನು ಮಾಡಬೇಕು ಅಂತ ಎಲ್ಲ ಪೂಜ್ಯರು, ಯಾಕಂದರೆ ನಿಮ್ಮ ಎಲ್ಲ ರಾಶಿ ಆಗಿರ್ತಾವಲ್ರಿ, ರಾಶಿ ಆಗಿರ್ತವ, ಕೆಲಸ ಸ್ವಲ್ಪ ಕಮ್ಮಾಗಿರ್ತದ. ಅದಕ್ಕೆ ಇಂಥ ಸಮಯದೊಳಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅಜ್ಜರು ಆಯೋಜನೆ ಮಾಡ್ಯಾರ. ಎಲ್ಲ ಪೂಜ್ಯರು ಆಯೋಜನೆ ಮಾಡ್ಯಾರ. MLA ಸಾಹೇಬರು ಕೂಡ ಹೇಳಿ ಹೋಗ್ಯಾರ, ಈಗಿನಿಂದೇ ತಾವೆಲ್ಲ ಹುರುಪಾಗ್ರಿ, ಆ ದೊಡ್ಡ ಬಸವಣ್ಣನವರ ಪುರಾಣ ಕೇಳುವಂಥ ಭಾಗ್ಯ ನಮಗೆ ಸಿಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳುತ್ತಾ ತಾವೆಲ್ಲ ಆ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರ ಆಗರಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ ಈ ಬಂದಿರುವಂಥ ಎಲ್ಲ ಸದ್ಭಕ್ತರಿಗೂ ನಿಮ್ಮ ನಿಮ್ಮ ಮನೋ ಅಭಿಲಾಷೆಗಳನ್ನು, ನಿಮ್ಮ ನಿಮ್ಮ ಮನಸ್ಸಿನ ಭಾವನೆಗಳಲ್ಲಿ ಇರುವಂಥ ಏನೇನು ಕಷ್ಟಗಳದಾವ, ದುಃಖಗಳದಾವ, ಯಾವ ಕೆಲಸ ಆಗಬೇಕು ಅಂತ ಏನು ಮನಸ್ಸಿನಾಗ ಮಾಡ್ಕೊಂಡಿರಲ್ಲ, ನಿಮ್ಮೆಲ್ಲ ಕೆಲಸಗಳು ಭಗವಂತ ಈಡೇರಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ ತಾವೆಲ್ಲ ಪ್ರಸಾದ ತಗೊಂಡು ಹೋಗ್ರಿ. ನೀವೆಲ್ಲ ಪ್ರಸಾದ ತಗೊಂಡು ಹೋದ್ರೆ ನಮ್ಮ ಮನಸ್ಸಿಗೆ ಭಾಳ ಸಂತೋಷ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಪೂಜ್ಯರ ಪಾದಕ್ಕೆ ಇನ್ನೊಮ್ಮೆ ಶರಣನ್ನು ಹೇಳ್ತಾ, ನಮ್ಮ ಶಾಸ್ತ್ರಿಗಳು ಭಾಳ ಸುಂದರವಾಗಿ ಪುರಾಣವನ್ನು ಮಾಡಿದ್ರು. ನಮ್ಮ ಕಲ್ಯಾಣ ಕುಮಾರ್ ಗವಾಯಿ, ನಮ್ಮ ತಬಲ್ಜಿಯವರು ಕೂಡ ಭಾಳ ಅತ್ಯಂತ ಸೇವೆ ಭಾಳ ಪ್ರಾಮಾಣಿಕವಾಗಿ ಆತು. ಆಮೇಲೆ ನಮ್ಮ ದಾಸೋಹದ ಸೇವೆ ನಮ್ಮ ಶಿವಾನಂದ ಕುಂಬಾರ ಪಾಪ ಭಾಳ ಮುತ್ಸದ್ದಿ ಆತ.
ಅವ ಹೋದ ಸರಿನೇ ಮಾಡಬೇಕಾಗಿತ್ತು, ಏನೋ ಒಂದು ಕಾರ್ಯ ಇರೋಣದ್ರಿಂದ ಅದು ಮುಂದಕ್ಕೆ ಬಂತು. ಬಹಳ ಭಕ್ತಿಯಿಂದ ಇದನ್ನು ಮಾಡಬೇಕು, ನಾನು ಅಜ್ಜಾರ ಸೇವಾ ಮಾಡಬೇಕು ಅನ್ನುವಂಥದ್ದು ಭಾವವಿಟ್ಟುಕೊಂಡು ಲಕ್ಷಾಂತರ ರೂಪಾಯಿ ಅದನ್ನು ಖರ್ಚು ಮಾಡಿ ದಾಸೋಹ ಮಾಡ್ಯಾನ. ಹುಗ್ಗಿ ಹೆಂಗಾಗ್ಯದ್ರಿಪ್ಪ? ಚಲೋ ಆಗ್ಯದಿಲ್ಲ? ಹಾಂ, ಫಸ್ಟ್ ಕ್ಲಾಸ್ ಆಗ್ಯದ. ಎಲ್ಲ ಇವ್ರು ಉಂಡಿಲ್ಲ, ಅವ್ರು ಉಂಡಾರಲ್ಲ. ಈಗ ನಿಮ್ಮದೇ ನೆಕ್ಸ್ಟ್ ಈಗ. ಯಾಕಂದ್ರೆ ತಾಯಿದೇರ ಮನಸ್ಸು ಎಂಥದ್ದು ಇರ್ತದಂದ್ರೆ ಮೊದಲ ಅಪ್ಪ ಉಣ್ಬೇಕು, ಗಂಡು ಉಣ್ಬೇಕು, ಮಕ್ಕಳು ಉಣ್ಬೇಕು, ಬೀಗರು ಬೀಜು ಬಂದವ್ರು ಉಣ್ಬೇಕು, ಎಲ್ಲರೂ ಉಂಡಾದ ಮೇಲೆ ಮುಂದೆ ದಬರಿ ಮುಂದಿಟ್ಕೊಂಡು ನಾವೇ ಉಣ್ಬೇಕು. ನಿಮಗೂ ಅತ್ಯಂತ ಪ್ರಸಾದದ ವ್ಯವಸ್ಥೆ ಭಾಳ ಸುಂದರವಾಗಿ ಮಾಡ್ಯಾನ. ಚಪಾತಿ ಅದ, ಪಲ್ಯ ಅದ. ಏನು ಚಪಾತಿ ಮಾಡಾಕತ್ತಿದ್ರ ನಾನು ಆಗಲ್ಲೇ ಹೋಗಿದ್ದೆ. ಎಷ್ಟು ಚಪಾತಿ ಅದ ಹಿಂಗೆ ಕೈಯಾಗ ಹಿಡಿದ್ರೆ ಅಲ್ಲೇ ಮುರಿತಿತ್ತು. ಕೈಯಾಗ ಹಿಡಿದ್ರೆ ನೀವು ಮುರಿಯೋದೇ ಬೇಕಾಗಿಲ್ಲ, ಅಲ್ಲೇ ಮುರಿತಿತ್ತು. ಯಾಕ್ರಿ ಅಂತಂದ್ರೆ ಈ ಹೊಟ್ಟೆ ತ್ರಾಸ ಆಗಬಾರ್ದ್ರಿ, ಇದು ಎಣ್ಣೆ ಹಚ್ಚಿ ಚಪಾತಿ ಅದ್ರ ಏನ್ರ ಅವರು. ಭಾಳ ಸುಂದರವಾಗಿ ಎಲ್ಲ ಸೇವಾ ಮಾಡ್ಯಾರ. ಭಾಳ ಚಪಾತಿಯರೇ ಇಷ್ಟು ನಮ್ಮ ಅವ್ವಗಳು, ಕ್ಯಾಡ್ಗಿ ಅವ್ವಗಳು ಚಪಾತಿನೂ ಕೂಡ ಭಾಳ ಸುಂದರ ಮಾಡ್ಯಾರ. ಮತ್ತು ನೀರಿನ ವ್ಯವಸ್ಥೆ ಲಬ್ಬ ಅವ್ರು ಮಾಡ್ಯಾರ, ನಮ್ಮ ಗುರುನಾಥ್ ಮಾಡ್ಯಾರ. ಆಮೇಲೆ ಪತ್ರಿಕಾ ಸೇವೆ ನಮ್ಮ ಅಶೋಕ ವಾಮ ಅವರು ಮಾಡ್ಯಾರ. ಮತ್ತು ನಮ್ಮ ಮುಂಜಾನೆ ಬೆಳಗಿನ ಸೇವಾ ನಾಷ್ಟ, ಅದಕ್ಕೇನಂತಾರೆ ಉಪಹಾರ ಸೇವೆ ನಮ್ಮ ಸಿದ್ದಾರಾಮ ವಾಮ ಅವರು ಸಾಧಾರಣ ಈಗ ಒಂದು 20 ವರ್ಷದ ಮ್ಯಾಗಾಯ್ತು ಅವ್ರು ಮಾಡಾಕತ್ತು. ಪ್ರತಿ ವರ್ಷ ಅಪರಾಧ ಇರಲಿ ಅಂಥೇಳಿ ಅವ್ರು ಮಾಡ್ತಾರೆ. ನಿಜಕ್ಕೂ ಕೂಡ ಗುಡ್ಡದ ಮುತ್ತೆ ಅವರಿಗೆ ಕಮ್ಮ ಮಾಡಿಲ್ಲ, ಮಾಡಂಗೂ ಇಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ. ಅವ್ರು ಇನ್ನಷ್ಟು ಇನ್ನಷ್ಟು ಹೆಚ್ಚ ಅವರು ಊರ್ಜ ಸ್ಥಿತಿಗೆ ಬರಲಿ ಎನ್ನುವಂಥ ಮಾತನ್ನು ಹೇಳ್ತಾ, ಎಲ್ಲ ಸೇವೆ ಏನು ಅವರು ಇವರು ಅನ್ನದೆ ಎಲ್ಲ ಸೇವಾ ಮಾಡೋದವರಿಗೆ ಒಳ್ಳೆಯದಾಗಲಿ. ನಮ್ಮ ಕಮಿಟಿ ಬಳಗದವರು ಕೂಡ ಭಾಳ ಸುಂದರವಾಗಿ ನಮ್ಮ ಪ್ರಕಾಶ್ ಆಗಲಿ, ರಾಜುಗೌಡರಾಗಲಿ, ನಮ್ಮ ಚನಗೊಂಡಾಗಲಿ, ರಾಜು ಆಗಲಿ, ಪ್ರಭು ಆಗಲಿ, ಆಮ್ಯಾಗ ನಮ್ಮ ಲಕ್ಕೊಂಡ ಸರ್ ಆಗಲಿ, ನಮ್ಮ ಲಕ್ಕೊಂಡ ಇನ್ನೊಬ್ಬರು ನಮ್ಮ ಇವರಾಗಲಿ, ಅವರಿವರನ್ನದೇ ನಮ್ಮ ಪ್ರದೀಪ್ ಆಗಲಿ, ಭಾಳಷ್ಟು ಜನ ನಮ್ಮ ಖೇಡಗಿ ಒಳಗಿರ್ತಕ್ಕಂಥ ತರುಣ ಮಂಡಳಿ ಏನದ ಎಲ್ಲರೂ ಸದೃಢವಾಗಿ ಅದನ್ನು ನಿಂತು ಭಾಳ ಸುಂದರವಾಗಿ ಈ ಕೆಲಸ ಮಾಡಿರಲ್ಲ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಗುಡ್ಡದ ಮುತ್ತಿನ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ. ನಮ್ಮ ಭಾಗಕ್ಕೆ ಮಳೆ ಬೆಳೆ ಎಲ್ಲವೂ ಕೂಡ ಸುಖವಾಗಿ ಆ ಭಗವಂತ ಕೊಡಲಿ. ನಿಮ್ಮೆಲ್ಲರ ಕಷ್ಟವನ್ನು ದೂರ ಮಾಡಲಿ ಭಗವಂತ, ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳಿ ನನ್ನೆರಡು ಮಾತನ್ನು ಶ್ರೀ ಗುರುಪಾದಕ್ಕೆ ಸಮರ್ಪಣೆ ಮಾಡಿ.
ಯಾವತ್ತೋ ಇಲ್ಲಿವರೆಗೆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಗಿತ್ತು, ಆಚಾರವೆಂಬ ಹೂವಾಗಿತ್ತು, ವಿಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕೆಳಗೆ ಬೀಳುವಲ್ಲಿ ಕೂಡಲ ಸಂಗಮದೇವ ತನಗೆ ಬೇಕೆಂದು ಎತ್ತಿಕೊಂಡ ಎನ್ನುವಂತೆ 60ನೆಯ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಸದ್ಭಕ್ತರು ಯಾವ ರೂಪದಲ್ಲಿ ತಾವೆಲ್ಲ ಭಾಗವಹಿಸಿ ಆ ಜಾತ್ರೆ ಯಶಸ್ವಿಗೆ ಕಾರಣೀಭೂತರಾಗಿದ್ದರೆ ತದನಿಮಿತ್ತವಾಗಿ ಶ್ರೀಗಳು ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಶ್ರೀಗಳಿಗೂ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.